ಮಾಡಿ ಆದ್ಮೇಲೆ ಏನೇನು ಆತ್ರಿ?
ಈ ಮದುವೆ ಮಾಡಿ ಕೊಟ್ಟಿದ್ರು ಈಕಿನ ರೀ.
ಎಲ್ಲಿಗೆ?
ಈ ಹಿಡ್ಕಲ್ಕ ರೀ. ಹಿಡ್ಕಲ್ ಕೊಟ್ಟ ಕೂಡಲೇ ಹೋದ ದಿವಸ ಅವ ಮೊದಲ ಮದುವೆ ಮಾಡ್ಕ್ಯಣಂದ್ರಿ ಅವ್ರು.
ಯಾರು?
ಅವ ರೀ.
ಹಾಂ.
ಏನು ಹೆಸರಮ್ಮ ಅವರು?
ಅವ ಮುತ್ತುರಾಜ್ ರೀ, ಬಸವರಾಜ್ ಇಟಿಗೆ ಅನ್ನೋರು ರೀ.
ಹ್ಞೂ ಹ್ಞೂ
ಮದುವೆ ಆಕ್ಯಾನಂತೇಳಿ ಆಕಿನ ಅಂಜಿಸ್ ಗ್ಯಾಸ್ ಅಂಜಿಸ್ ಗ್ಯಾಸ ಇದನ್ನು ಮಾಡ್ಕೊತ ಬಂದ್ರಿ.
ಹ್ಞೂ
ಬಂದ ಮೇಲೆ ಹಂಗಾರೆ ಇರುವಾತಂತ ಸುಮ್ಮನೆ ಆದರು. ಆಮೇಲೆ ಮದುವೆ ಆಗೋಲ್ಲ ಅಂದ್ರಿ.
ಹ್ಞೂ
ಅಂದ್ಕೂಡ್ಲೆ ಮದುವೆ ಮಾಡಿ ಹಿಡ್ಕಲ್ ಕೊಟ್ರಿ ನಾವು ರೀ.
ಹ್ಞೂ
ಹಿಡ್ಕಲ್ ಕೊಟ್ಟ ಕೂಡಲೇ ಅವತ್ತನ ಮದುವೆ ಆದ ದಿವಸ ರಾತ್ರಿ ಅವ್ರ ಮನೆಗೆ ಹೋಗ್ಯಾನ ರೀ.
ಹ್ಞೂ
ಹೋಗಿ ಕ್ಯಾಸ ಅವ್ರಿಗೇನು ಹೇಳ್ಯಾನ ರೀ, ನಾವು ಬೀಗರದೇವು, ನಾವು ಹರ್ಯಾಗ ಕಾರ್ಡ್ ಕೊಟ್ಟಿದ್ದು, ಆ ಬೀಗರದೇವು, ಅದಕ್ಕೆ ಅಂದ್ಕೂಡ್ಲೆ ಅವ್ರು ಕರೆದಿಂದ ಮಾಡಿಕೂಡ್ಲೆ ರೀ.
ಹ್ಞೂ ಹ್ಞೂ
ಹಂಗಾರೆ ಮತ್ತೆ ನಾ ಬರ್ತೇನೆ ಇಲ್ಲೇ, ನಮ್ಮ ಮನೆ ಓಪನಿಂಗ್ ಐತಿ, 8 ದಿನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಬಂದಾರ ರೀ ಅವ್ರಿಗೆ ರೀ.
ಹ್ಞೂ
ಅವ್ರು ಏನಂತಾರೆ ರೀ, ಮತ್ತು ಹಿಂಗಾಗೈತಿ ಹ್ಯಾಂಗೆ ಮಾಡೋದು ರೀ ಅದಕ್ಕೆ ಅಂತ ಅವ್ರು ಅಂತ.
ಹ್ಞೂ
ಹಾಂ, ಚೈನಾ ಕೊಟ್ಟಾರ ಅಂದ್ರೆ ಗಿಫ್ಟ್ ಬಾಜು ಮನ್ಯಾನಾರು ಕೊಟ್ಟು.
ಆ ಹುಡುಗ.
ಹಾಂ, ಹುಡುಗ ಬಾಜು ಮನ್ಯಾಗ ಕರೆದಕ್ಕಿನ ಚೈನಾ ಕೊಡು ಅಂತ ಹೇಳಿ ಮಾಡ್ಯಾರ.
ಹ್ಞೂ ಹ್ಞೂ ಇವ್ರಿಗೆ ಕೊಡು ಅಂತೇಳಿ.
ಹಾಂ, ಇವ್ರಿಗೆ ಕೊಡು ಅಂತ ಹೇಳ್ರಿ.
ಹ್ಞೂ ಅಂದ್ರೆ ಅವ
ಯಾರ ಕೈ ಕೊಟ್ಟಿದ್ರಿ ಚೈನಾ?
ಬಾಜುಕಿನ ಮನ್ಯಾನ ಅವ್ರಿಗೆ ರೀ.
ಹಾಂ ಹಾಂ ಹಾಂ
ಹುಡುಗಿ ಕೊಡಂತೇಳಿ.
ಬ್ಯಾರೆ ಹ್ಞೂ, ಹುಡುಗಿ ಕೊಡು ಅಂತ ಹೇಳ್ರಿ.
ಹಾಂ ಹಾಂ.
ಎಷ್ಟು ಖರ್ಚು ಮಾಡಿದ್ರಿ ಮದುವೆಗೆ?
ಈಗ
10 ಲಕ್ಷ ರೂಪಾಯಿ ರೀ.
ನೀವು ಖರ್ಚು ಮಾಡಿದ್ರಿ?
ನಿಮ್ಗೆ ಎಷ್ಟು ಜನ ಮಕ್ಕಳು ರೀ?
ಹ್ಞೂ,
ಹ್ಞೂ.
ನಿಮ್ಗೆ ಎಷ್ಟು ಜನ ಮಕ್ಕಳು? ಇವ್ರು ಎಷ್ಟನೇವರು?
ಈಗ ಇಬ್ಬರ ಒಟ್ಟ ಹೆಣ್ಣು ಮಕ್ಳು 3 ಮಂದಿ ರೀ, ಗಂಡು ಮಗ ಒಬ್ಬರ ರೀ.
ಹಾಂ,
ಒಬ್ಬರಾಗ ರೀ ಇಬ್ಬರನ್ನ ಮಾಡಿ ಕೊಟ್ಟದ್ರಿ.
ಇವ್ರ ಮೂರನೇದವ್ರು.
ಈರಿಗೆ ಕಡಿಕೆ ಹಾಕಿ
ಸೊನ್ನೆ.
ಹಾಂ, ಲಾಸ್ಟ್.
ಲಾಸ್ಟ್.
ಹ್ಞೂ.
ಹಾಂ ರೀ.
ಏನು ಕೆಲಸ ಮಾಡ್ತೀರಿ ನೀವು?
ಮನೆ ಇದ್ರ ರೈತಕ್ಕೆ ರೀ.
ಹ್ಞೂ.
ಹ್ಞೂ,
ಈಗೇನು ಆಗ್ಬೇಕಂತ?
ಏನು ಹೆಂಗೆ ನಿಮ್ಮ ಮಗಳಿಗೆ ಏನು ಯಾವ ರೀತಿ ಮೋಸ ಮಾಡಿದವ?
ಏನು ಬೋಸಣ ಮಾಡ್ಯಾನ ರೀ.
ಹ್ಞೂ.
ಈಗೇನು ನ್ಯಾಯ ಬೇಕಂತ?
ಈಗೇನು ಮನೆಗೆ ಹೋಗಿ ಅಲ್ಲಿ ಹೋಗಿ ಮದ್ವೆ ಬಿಡುಗಡೆ ಅವ ಮಾಡಿದನ್ರಿ ಹುಡುಗ?
ಹ್ಞೂ ರೀ, ಹ್ಞೂ ರೀ, ಮಾಡ್ಯಾನ ರೀ, ಮಾಡ್ಯಾನ.
ಈಗ ಗಂಡ ಮನ್ಯಾಗ ನಾನು ಅಂತೀರಿ.
ಮದ್ವೆ ಮಾಡ್ಕೊಂಡವ್ರು ಏನನ್ನತ್ತಾರ ಈಗ?
ಅವ್ರು ಹಿಂಗಾರೆ ಹ್ಯಾಂಗೆ ರೀ ನೀವು ವಿಚಾರ ಮಾಡಿರಿ ಅಂತ.
ಹಾಂ.
ಹುಡುಗ ಇದನ್ನು ಮಾಡ್ಕೊಂಡು ಮಲ್ಕೊಂಡವ ಎದ್ದಿಲ್ಲ, ತಂದೆ ತಾಯಿನೂ ಮಲ್ಕೊಂಡಾರ, ನೆಲಣ ಇದ್ದಾರು, ಮುಂದೆ ಅದಕ್ಕೆ ಇದು ಬೇಕು ರೀ ಅನ್ನತ್ತಾರ ಅವ್ರು.
ಹ್ಞೂ ಹ್ಞೂ. ಕರ್ಕೊಳಂಗಿಲ್ಲ ಅನ್ನತ್ತಾರ ಮನೆಗೆ.
ಹಾಂ, ಕರ್ಕೊಳ್ಳೋಣ ಸರ್.
ಮತ್ತು ನೀವು ಈಗ ಏನು ಮನ್ಯಾಗ ಇಟ್ಕೊಳಂಗಿಲ್ಲ ಈಗ ಮತ್ತೆ?
ಇಟ್ಕೋದು ಹೆಂಗೆ ನೀವು ಎಲ್ಲ ಇದು ಆದಿಂದ ಹೆಂಗೆ ರೀ ಸಾಹೇಬ್ರ?
ಈಗ ಅವ ಇದನ್ನೆಲ್ಲ ಮಾಡಿದಾನಲ್ಲ, ಇಷ್ಟೆಲ್ಲ ರೆಡಿಗೆ ಕಾರಣವ.
ಹಾಂ ಹಾಂ.
ಈಗ ಅವ ಮದ್ವೆ ಮಾಡ್ಕೊಂತಂದ್ರೆ ಅವೇನಂತ
ಯಾರು
ಈಗ ಹುಡುಗ ಮದ್ವೆ ಒಲ್ಲೆ ಅನ್ನತ್ತಾರ,
ಈಗ ಹುಡುಗ?
ಮುತ್ತುರಾಜನ್ ಅಂತನ್ರಿ ಈಗ.
ಅವ್ರು ಮದುವೆ ಆಗೋಲ್ಲ ಅನ್ನತ್ತದ ರೀ, ಅನ್ನತ್ತನ್ ರೀ.
ಯಾಕಂದ್ರೆ ಇಷ್ಟೆಲ್ಲ ಮಾಡ್ತಾರೆ, ರಾಡಿ ಹಿಡಿಸ್ಕೊತಾನ ಅದಕ್ಕೆ.
ಅದ ರೀ, ನಾವು ಈಗ ಕೇಳ್ಬೇಕು ರೀ ಈಗ ಯಾಕೆ ಯಾಕೆ ಬರತ್ತಾರ.
ಅವ್ರ ತಂದೆ ತಾಯಿ ಏನಂತಾರೆ ರೀ?
ಯಾರು ತಂದೆ ರೀ?
ಅವ್ರ ಮುತ್ತು ತಂದೆ ತಾಯಿ
ಅವ್ರು ಬ್ಯಾಡ ಅಂತಾರೆ ರೀ. ಕಾಲ ಮೇಲೆ ಹೊಡೆದು ಅವನು ಇದನ್ನು ಮಾಡಿ ಕರೆ ನಾ ಬ್ಯಾಡ ಅಂತಾರೆ.
ನಮ್ಮ ಮನೆಗೆ ಬೇಡ ಅನ್ನತ್ತಾರ.
ಮನೆ ಮೊಮ್ಮಗಳನ್ನ ತೊಗೊಂಡು ನಾನು ಅವ್ರನ್ನ ಕರ್ಕೊಂಡು ಮದುವೆ ಮಾಡ್ತೀನಿ ಅಂತಾರೆ.
ಅಂದ್ರೆ ಈಗ ಮುತ್ತುರಾಜನ ಆಲ್ರೆಡಿ ಮದುವೆ ಫಿಕ್ಸ್ ಆಗೈತು.
ಆಗಿಲ್ಲ ರೀ, ನಮ್ಮ ಮೊಮ್ಮಗಳೇ ಮದುವೆ ಮಾಡ್ಕೊಡ್ತಾನೆ ಅನ್ನತ್ತಾನ ರೀ ಅವ್ರ ಅಪ್ಪ ರೀ.
ಹಾಂ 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 ಹಾಂ. ಮತ್ತು ಈ ಹುಡುಗಿ ಜೀವನ ಹಾಳು ಮಾಡಿದಲ್ರಿ ಅವ.
ಈಗ ನಿಮ್ಮ
ಹಾಂ ರೀ,
ಮಗಳ ಜೀವನ ಅಂತೂ ಹಾಳಾತು.
ಹಾಳಾಗೈತೆ ರೀ. ಅದಕ್ಕೆ ಒಂದು ಏನು ನ್ಯಾಯ ಕೊಡ್ಸೋದು ನೀವು?
ಈಗ ನೀವೀಗ 4 ದಿನದಿಂದ ಸ್ಟೇಷನ್ಗೆ ಹೊಂಟ್ರಿ, ಏನಾತ್ರಿ ಅಲ್ಲಿ?
ಹಾಂ ರೀ. ಅಲ್ಲಿ ಹೋದ ಕೂಡಲೇ ರೀ ಆರೋಪ ಅಲ್ಲಿ ಸ್ಟೇಷನ್ಗೆ ಹೋಗಿದ್ರು, ಇಲ್ಲೇ ಇದೆ ಕಿತ್ತೂರು ಸ್ಟೇಷನ್ಗೆ ರೀ, ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅವರು ಹೋಗಿ ಇದನ್ನು ಕೊಟ್ಟರು ರೀ, ಕಂಪ್ಲೇಂಟ್ ಕೊಟ್ರೆ.
ಎಲ್ಲಿ? ಹ್ಞೂ ಹ್ಞೂ
ಅವ್ರು ಏನಂತಾರೆ ರೀ, ಇವನು ಹಿಡ್ಕೊ ಇದನ್ನು ತೋರಿ ಕೊಡ್ರಿ ಅಂತಂದ್ರೆ ಅವ್ರು ಏನಂತಾರೆ, ಆರೋಪಿನ ಕರ್ಕೊಂಬರ್ರಿ ಒಯ್ಯಿರಿ ಅನ್ನತ್ತಾರ ಅವ್ರು
ಯಾರಂತಾರ್ರಿ?
ಪೊಲೀಸರು
PSI.
Station police. ಹಾಂ, PSI.
Complaint ಅಂತ ಮಾಡ್ಕೊಳವಲ್ರಿ?
ಹ್ಞೂ.
ಹಾಂ ರೀ.
ಕಂಪ್ಲೇಂಟ್ ಆಗಿಲ್ಲ ರೀ?
ಎಷ್ಟು ದಿವಸ ಆತು ಈಗ ನೀವು ಅಲ್ಲಕತ್?
ಈಗ 4 ದಿವಸ ಆತ್ರಿ ಇವತ್ತು ತೊಗೊಂಡಿಲ್ಲ ರೀ.
ಒಟ್ಟ ತೊಗೊಂಡಿಲ್ಲ? ಹ್ಞೂ.
ಹ್ಞೂ.
ಈಗ ಏನಾಗ್ಬೇಕಂತೀರಿ ನೀವು ಒಟ್ಟ?
ಈಗ ಅದು ನಮ್ಮ ಹುಡುಗ ನ್ಯಾಯ ಸಿಗ್ಬೇಕು ನಮ್ಮ ಹುಡುಗಿ ಅಂತ.